ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನೋಡ್ತದೆ ಪ್ರತಿಯೊಬ್ಬರನ್ನು ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೌದು, ನಾವು ಸ್ವಲ್ಪ ಸಮಯಗಳ ಕಾಲ ಪ್ರಾರ್ಥಿಸೋಣ. ಈ ಮುಂಜಾನೆ ವೇಳೆಯಲ್ಲಿ ಮಹಾಪರಿಶುದ್ಧನು ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕ ತಂದೆಯ ದೇವರ ಅಪ್ಪ, ಈ ಒಂದು ಒಳ್ಳೆಯ ಸಮಯ ಸ್ತೋತ್ರ ಕರ್ತನೆ. ಈ ಒಂದು ಮುಂಜಾನೆ ವೇಳೆ ಸ್ವಾಮಿ ಅಪ್ಪ, ನಿನ್ನ ಸನ್ನಿಧಿಗೆ ಬಂದಿರುವಂಥ ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಚಿಕ್ಕವರು ಮೊದಲು ದೊಡ್ಡವರು ಪರ್ಯಂತ ಎಲ್ಲರನ್ನು ಅಪ್ಪ ನಿನ್ನ ಗಾಯಗಳ ಹಸ್ತಕ್ಕೊಪ್ಪಿಸಿ ಪ್ರಾರ್ಥಿಸ್ತಾ ಕರ್ತನೆ. ಈ ಒಂದು ದಿನದಲ್ಲಿ ಸ್ವಾಮಿ ಅಪ್ಪ, ನಿನ್ನ ವಾಕ್ಯಗಳ ಮುಖಾಂತರ ನಮ್ಮ ಸಂಗಡ ಮಾತಾಡೋ ಸ್ವಾಮಿ, ನೀನು ಆಳ್ವಿಕೆ ಮಾಡೋ ರಾಜ, ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸೋದು ನನ್ನನ್ನೇ ಯೇಸಪ್ಪ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಬಲಪಡಿಸುವಂಥದ್ದು, ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಬಿಡುಗಡೆ ಮಾಡುವಂಥದ್ದು, ನಿನ್ನ ವಾಕ್ಯವಾಗಿದೆ ಶತ್ರುವಿನ ಕುತಂತ್ರದಿಂದ ಬಿಡುಗಡೆ ನಡೆಸುವಂಥದ್ದು. ದೇವರೇ, ಈ ವೇಳೆಯಲ್ಲಿ ಸ್ವಾಮಿ ನಿನ್ನ ವಾಕ್ಯವಾಗಿದೆ ನಮ್ಮನ್ನು ಸಂತೈಸುವುದು. ಅದಕ್ಕಾಗಿ ನಿನ್ನ ಜೀವನ ವಾಕ್ಯಕ್ಕೆ ಈ ಮುಂಜಾನೆ ವೇಳೆ ಬಂದಿರುವಂಥ ಪ್ರತಿಯೊಬ್ಬರನ್ನು ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ನೀನು ಆ ದಿನ ಅಂತ್ಯದವರೆಗೂ ನೀನು ನಮ್ಮ ಸಂಗಡದ ನಡೆಸಿಕೊಡು ರಾಜ. ನಿನ್ನ ಹಸ್ತಕ್ಕೆ ನಮ್ಮನ್ನೇ ಸಂಪೂರ್ಣ ತಗ್ಗಿ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ರಾಜ. ನಿನ್ನ ನಾಮ ಮಹಿಮೆಪಡಿಸೋದಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆ ನಿನ್ನ ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ. ನಮ್ಮೊಬ್ಬೊಬ್ಬರ ಜೀವಿತ ನಿನ್ನ ಮಹಿಮೆದ ಕಾರ್ಯ ನಡೆಸೋದಕ್ಕಾಗಿ ಸ್ತೋತ್ರ ರಾಜ. ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮೊದಲ ನಾಮದ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ ಸ್ತೋತ್ರ. ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ಒಂದು ವಾಕ್ಯವನ್ನು ನೋಡ್ತಾ ಇದ್ದ ಪ್ರತಿಯೊಬ್ಬರನ್ನು ದೇವರು ಹೇರಾಳವಾಗಿ ಆಶೀರ್ವದಿಸಲಿ. ಕರ್ತನ ನಾಮದಲ್ಲಿ ನೀವೆಲ್ಲರೂ ಸಂತೋಷ ಇದ್ರಂತ ನಾನು ಬಯಸ್ತೇನೆ. ಹೌದು, ನಾವು ಈ ವೇಳೆಯಲ್ಲಿ ಪ್ರಾರ್ಥಿಸೋಣ. ಕೀರ್ತನೆಗಳು 136ನೇ ಅಧ್ಯಾಯ 4ನೇ ವಾಕ್ಯ. ಮಹತ್ಕಾರ್ಯಗಳನ್ನು ನಡೆಸುವುದಕ್ಕೆ ಆತನೊಬ್ಬನೇ ಶಕ್ತನು, ಆತನ ಕೃಪೆಯು ಶಾಶ್ವತವಾದದ್ದು. ಆಮೇನ್. ಈ ದಿನದಲ್ಲಿ ಪ್ರಿಯ ದೇವರ ಮಕ್ಕಳೇ, ಮಹತ್ಕಾರ್ಯಗಳನ್ನು ಹುಡುಕೊಂಡು ಅನೇಕ ಜನಗಳು ಊರು ಊರು, ಬೀದಿ ಬೀದಿ, ಗ್ರಾಮಗಳು ಹೋಗ್ತಾ ಇದ್ದಾರೆ. ನಾವು ಸಹ ನನ್ನ ಕುಟುಂಬ ಒಂದೊಂದು ದಿನದಲ್ಲಿ ದೇವರನ್ನ ಅರಿಯದಂಥ ಸಂದರ್ಭದಲ್ಲಿ, ದೇವರು ಯಾರು ಅಂತ ತಿಳಿಯದೇ ಇರುವಂಥ ಸಂದರ್ಭದಲ್ಲಿ, ನಾ ತಾಯಿ ಬಿಡುಗಡೆಗೋಸ್ಕರ ಎಷ್ಟೋ ಗ್ರಾಮ ಗ್ರಾಮ, ಬೀದಿ ಬೀದಿ ಓಡಾಡಿದ್ದೀನಿ. ಆದರೆ ಒಂದು ದೇವರ ಸನ್ನಿಧಿ ಬರುವಾಗ ದೇವರ ಬಳಿ ಬರುವುದು, ದೇವರು ಇದ್ದಾರೆ, ತನ್ನ ಹುಡುಕೋರಿಗೆ ಅದ್ಭುತ ಮಾಡ್ತಾರೆ ನಂಬುವುದು ಅವಶ್ಯ. ಆಮೇನ್. ಆ ವಾಕ್ಯದ ಪ್ರಕಾರ ಸತ್ಯರು ತಿಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. ಎಸ್, ನಾನು ದೇವರ ಸನ್ನಿಧಿ ಬಂದು ಸತ್ಯ ಏನು ಅಂತ ನಾನು ತಿಳ್ಕೊಂಡೆ. ಈ ಭೂಮಿ, ಆಕಾಶ, ಗಿಡ ಮರ, ಈ ಪ್ರಾಣಿ ಪಕ್ಷಿ ಎಲ್ಲ ಉಂಟು ಮಾಡಿದ ದೇವರು ಯಾರು, ಇದನ್ನು ನಾನು ತಿಳ್ಕೊಂಡೆ. ಆಗ ತಿಳ್ಕೊಂಡಾಗ ಮಹತ್ಕಾರ್ಯಗಳನ್ನು ನಡೆಸುವ ಆತನು ಆತನೊಬ್ಬನೇ ಶಕ್ತನು ಅಂತ ನಾನು ತಿಳ್ಕೊಂಡೆ. ಆದ್ದರಿಂದ ಈ ಒಂದು ದಿನದಲ್ಲಿ ಅನೇಕರು ಮಹತ್ಕಾರ್ಯಗಳಿಗೋಸ್ಕರ ಎಷ್ಟೋ ಸ್ಥಳಗಳು ಹೋಗ್ತಾರೆ, ಮಹತ್ಕಾರ್ಯಗಳಿಗೋಸ್ಕರ ಎಷ್ಟೋ ದುಡ್ಡು ವ್ಯರ್ಥ ಮಾಡ್ತಾ ಇದ್ದಾರೆ. ಅವರ ಜೀವಿತದಲ್ಲಿ ಮಹತ್ಕಾರ್ಯ ನಡೆಸೋದು ಯಾರು ಅಂತ ಗೊತ್ತಿಲ್ಲ.
ಈ ದಿನದ ಪ್ರಿಯ ದೇವರ ಮಕ್ಕಳು, ರಕ್ತ ಕುಸುಮೆ ಸತ್ಯವೇದದಲ್ಲಿ ನೋಡುವಾಗ ರಕ್ತ ಕುಸುಮೆ ಸ್ತ್ರೀ ಅದೇ ಪ್ರಕಾರ ಎಷ್ಟೋ ಹಾಸ್ಪಿಟ್ಲ್ಗಳಿಗೆಲ್ಲ ಹೋಗಿ ತನ್ನ ರಕ್ತ ಕುಸುಮೆ ಸ್ತ್ರೀ ವಾಸಿಯಾದರೆ ಸಾಕು ಅಂತ ಎಷ್ಟೋ ಹಣ ಖರ್ಚು ಮಾಡಿದ್ಲು. ಯಾವ ಡಾಕ್ಟರ್ಗಳಿಂತ ಏನೂ ಆಗಲಿಲ್ಲ. ವೈದ್ಯರಂತ ಘನ ವೈದ್ಯನ ತಂದೆ ಆದ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಆಮೇಲೆ ಯೇಸು ಸ್ವಾಮಿ ಬರ್ತಿರೋದನ್ನು ಕಂಡು ಆ ಒಂದು ಸ್ತ್ರೀ, ನಾನು ಯೇಸುವಿನ ಬಟ್ಟೆ ತುದಿಯನ್ನು ಮುಟ್ಟಿದ್ರೆ ಸಾಕು, ನಾನು ಗುಣ ಹೊಂದುತ್ತೇನೆ. ಅವಳಿಗೊಂದು ನಂಬಿಕೆ. ಯೇಸುವಿನ ಬಟ್ಟೆ ಮುಟ್ಟುವಾಗ ಅವಳ ಜೀವಿತದಲ್ಲಿ ಒಂದು ಮಹತ್ಕಾರ್ಯ ನಡೆದಿದೆ. ಪ್ರಿಯ ದೇವ್ರ ಮಗುವೇ, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವಿತದಲ್ಲಿ ಯಾವುದೋ ಒಂದು ನೀನು ಹುಟ್ಟಿದಾಗಿಂದ ಒಂದು ಶರೀರದಲ್ಲಿ ಬಲಹೀನತೆ ಇರ್ಬೋದು, ನಿನ್ನ ಶರೀರದಲ್ಲಿ ಒಂದು ಅನಾರೋಗ್ಯದಲ್ಲಿ ನೀನು ನರಳುತ್ತಿರ್ಬೋದು, ಒಬ್ರಿಗೆ ಹೇಳಕ್ಕಾಗದೇ ಇರ್ಬೋದು, ಅಥವಾ ಹಾಸ್ಪಿಟಲ್ ತೋರ್ಸೋಕ್ಕಾಗದೇ ಇರ್ಬೋದು, ನನ್ನ ಮಹತ್ ಕಾರ್ಯಗಳನ್ನು ಕಾಣಬೇಕು ಅಂತ ದೇವ್ರ ಹತ್ರ ಮೊರೆ ಇಟ್ಟಿರ್ಬೋದು. ದೇವರೇ, ನನ್ನ ಜೀವಿತ ಇನ್ನೂ ಎಷ್ಟು ದಿನ ಈ ರೀತಿ, ಎಷ್ಟು ದಿನ ನಾನು ಈ ರೀತಿ ಬಾಧೆ ಪಡಬೇಕು ಅಂತ ನೀನು ದೇವರ ಹತ್ರ ಕಣ್ಣೀರಿಂದ ಪ್ರಾರ್ಥಿಸ್ತಿರ್ಬೋದು. ನನ್ನ ತಂದೆಯ ದೇವರು ಹೇಳ್ತಾ ಇದ್ದಾನೆ, ಈ ದಿನ ದೇವ್ರ ವಾಕ್ಯ ಬರಲ್ಪಟ್ಟಿದೆ, ಮಹತ್ ಕಾರ್ಯಗಳನ್ನು ನಡೆಸುವುದಕ್ಕೆ ಯಾರು? ಆತನೊಬ್ಬನೇ ಶಕ್ತನು. ಆತನ ಕೃಪೆಯು ಶಾಶ್ವತವಾದದ್ದು. ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ನೀನೇ ನನ್ನ ಮಗಳು ಮಗನೆಂದು ಹೆಸರಿದು ಕರೆದಿದಂತ ವಾಕ್ಯ ಬರಲ್ಪಟ್ಟಿದೆಯಲ್ವಾ? ಹೌದು, ಈ ದಿನ ನಿನಗಾಗಿ ಆತನು ಹೇಳ್ತಾ ಇದ್ದಾನೆ, ನಿನಗೆ ಆತನ ಕೃಪೆ ಶಾಶ್ವತವಾದದ್ದು. ಅಲ್ಲಿ ಸ್ವಲ್ಪ ದಿನ ಅಂತ ಬರ್ದಿಲ್ಲ, ಲಿಮಿಟ್ ನಿನಗೆ ದೇವ್ರ ಕೃಪೆ ಲಿಮಿಟ್ ಅಂತ ಬರ್ದಿಲ್ಲ. ಇಷ್ಟು ವಯಸ್ಸು, ಇಷ್ಟು 60 70 ಈ ಲೋಕದಲ್ಲಿ ಜೀವನ ಮಾಡ್ಬೇಕಾದ್ರೆ ಮನುಷ್ಯ ಬದುಕುವುದು 60 ಬಲ ಹಚ್ಚಿದ್ರೆ 70, ಅವನ ಜೀವಿತ ಅದರಲ್ಲಿ 70 ಆಗ್ತದೆ, ಗತಿಸಿ ಹೋಗುತ್ತದೆ. ಆದರೆ ದೇವರ ಕೃಪೆ ನಿನಗೆ ಶಾಶ್ವತವಾದದ್ದು. ಈ ಭೂಮಿ ಆಕಾಶ ಅಳಿದು ಹೋಗ್ಬೋದು, ಆದರೆ ದೇವರ ಬಾಯಿಂದ ಬಂದಂಥ ಮಾತುಗಳು ಯಾವುದೇ ಕಾರಣಕ್ಕೂ ಅಳಿದು ಹೋಗೋದಿಲ್ಲ. ಪ್ರಿಯ ದೇವರ ಮಗುವೆ, ನಿನ್ನನ್ನು ಕರೆದಾತ ನಂಬಿಗಸ್ತನಾದ ದೇವರಾಗಿದ್ದಾನೆ. ಈ ಲೋಕದಲ್ಲಿ ಎಲ್ಲರ ಪ್ರೀತಿ, ಗಂಡ ಹೆಂಡತಿಯ ಪ್ರೀತಿ, ತಾಯಿಯ ಪ್ರೀತಿ, ಮಕ್ಕಳ ಪ್ರೀತಿ ಎಲ್ಲ ಕಮ್ಮಿ ಆಗ್ಬೋದು. ದೇವರ ಪ್ರೀತಿ ಶಾಶ್ವತವಾದದ್ದು. ಅದಕ್ಕಾಗಿ ಆತನ ಕೃಪೆಯು ಶಾಶ್ವತವಾದದ್ದು. ನಿನಗೆ ಈ ಲೋಕದಲ್ಲಿ ಪ್ರೀತಿ ಸಿಗದೇ ಇರ್ಬೋದು, ಈ ಲೋಕದಲ್ಲಿ ನಿನಗೊಂದು ಬಿಡುಗಡೆ ಇಲ್ಲದೇ ಇರ್ಬೋದು, ಈ ಲೋಕದಲ್ಲಿ ಮಾತ್ಕಾರ ಬೇಕು ಅಂತ ನೀನು ಒದ್ದಾಡ್ತಾ ಇರ್ಬೋದು. ಈ ದಿನ ನನ್ನ ತಂದೆಯ ದೇವರು ನೀನು ನಂಬುವುದೇ ಆದರೆ ಆ ಯೇಸು ಕ್ರಿಸ್ತನು ಒಬ್ಬನೇ ಶಕ್ತನು. ಯಾವುದಕ್ಕಾಗಿ? ಮಹತ್ಕಾರ್ಯಗಳನ್ನು ನಡೆಸುವುದಕ್ಕೆ ಆತನೊಬ್ಬನೇ ಶಕ್ತನು. ಆತನ ಕೃಪೆಯು ಶಾಶ್ವತವಾದದ್ದು. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ನೀನು ನಂಬುವುದಾದರೆ ನಿನ್ನ ಜೀವಿತದಲ್ಲಿ ಆತನು ಮಹತ್ಕಾರ್ಯ ಮಾಡಲು ಸಿದ್ಧವಾಗಿದ್ದಾನೆ. ಮೊದಲು ನಿನ್ನ ಹೃದಯವನ್ನು ಆತನಿಗೆ ಸಮರ್ಪಿಸಿಕೊಡು. ನಿನ್ನ ಹೃದಯದಲ್ಲಿ ಬೇಡವಾದ ಚಿಂತೆ, ಬೇಡವಾದ ಅಪನಂಬಿಕೆ, ಬೇಡವಾದ ಆಲೋಚನೆಗಳು ತೆಗೆದಾಕಿ ಮುಂಜಾನೆ ವೇಳೆಯಲ್ಲಿ. ನಾನು ನಂಬುತ್ತೇನೆ ದೇವರು ನನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ. ನಾನು ನಂಬುತ್ತೇನೆ ನನ್ನ ಕುಟುಂಬದ ದೇವರು ಅದ್ಭುತ ಮಾಡ್ತಾನೆ. ನಾನು ನಂಬುತ್ತೇನೆ ನನ್ನ ಒಂದು ಆತ್ಮಿಕ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗುತ್ತೆ. ನಾನು ನಂಬುತ್ತೇನೆ ನನ್ನ ಪ್ರಾರ್ಥನೆ ಜೀವಿತ ಬದಲಾವಣೆ ಆಗುತ್ತೆ. ಈ ರೀತಿ ನೀನು ನಂಬುವುದೇ ಆದರೆ ನಿನ್ನ ಜೀವಿತದಲ್ಲಿ ಮಹತ್ಕಾರ್ಯ ಮಾಡಲು ಆತನ ಶಕ್ತನಾಗಿದ್ದಾನೆ.
ನೀನು ಎಷ್ಟೋ ಸಮಯದಿಂದ ನನಗೆ ಈ ಒಂದು ಶರೀರದಲ್ಲಿ ಒಂದು ಬಾಧೆ ಉಂಟಾಗ್ತಿದೆ, ನನ್ನ ಬಲಹೀನತೆ ಆಗ್ತಾ ಇದೆ, ಹೊಟ್ಟೆ ನೋವು, ಹೊಟ್ಟೆನಲ್ಲಿರುವಂಥ ಬಲಹೀನತೆ, ನಾನು ಹಾಸ್ಪಿಟಲ್ ತೋರಿಸಿದ್ರು ವಾಸಿ ಆಗ್ತಿಲ್ಲ, ಇನ್ನೂ ಕೆಲವರು ಹಾಸ್ಪಿಟಲ್ ತೋರ್ಸೋಕ್ಕೆ ಆಗ್ತಿಲ್ಲ, ಸಮಯ ನನಗೆ ಅದಕ್ಕೆ ಬೇರ್ಪಟ್ರೆ ಆಗ್ತಾ ಇಲ್ಲ. ಈ ದಿನದಲ್ಲಿ ನೀನು ನಂಬುವುದಾದರೆ ಮಹತ್ಕಾರ್ಯ ಮಾಡುವಂಥ ನಿನ್ನ ಸಂಗಡ ಇದ್ದಾನೆ. ಅದಕ್ಕಾಗಿ ಮಹತ್ಕಾರ್ಯ ನಡೆಸೋದಕ್ಕೆ ಆತನೊಬ್ಬನೇ ಶಕ್ತನು, ಆತನ ಕೃಪೆಯು ಶಾಶ್ವತವಾದದ್ದು. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.